Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಕಡಿಮೆ ಗ್ರಾಮ್ಗೆ ಯಾವ ರೀತಿಯೆಲ್ಲ ಒಡವೆಗಳು ಸಿಗ್ತವೆ ಮತ್ತು ಕಡಿಮೆ ಗ್ರಾಮ್ ಆಗಿರ್ಬೋದು, ಕಡಿಮೆ ದುಡ್ಡಿಗೆ ನಾವು ಯಾವ ರೀತಿ ಒಡವೆಗಳನ್ನ ಮಾಡಿಸ್ಕೊಬೇಕು ಅಂತ ಮುಂಚೆಲೇ ಯೋಚನೆ ಮಾಡಬೇಕು ಅನ್ನೋದು, ಮತ್ತು ನಿಮಗೆ ಯೋಚನೆ ಮಾಡಿದ ಮನಸ್ಸಲ್ಲಿ ಹಂಗೆ ಇರಬೇಕು. ಬೇಗ ಕಡಿಮೆ ಗ್ರಾಮ್ ಒಡವೆಗಳು ಅಥವಾ ಗ್ರಾಮ್ಗೆ ಸಿಗುವಂತಹ ಒಡವೆಗಳು ಯಾವ್ಯಾವ ರೀತಿ ಇರ್ತವೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ನನ್ನ ವಿಡಿಯೋ ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ ಅಂತ ಕೇಳ್ಕೊಳ್ತಾ, ಸೊ ಹಾಗಾದರೆ ನೋಡ್ಕೊಂಬರೋಣ ಒಂದೊಂದೇ ವಿಡಿಯೋನ. ಈಗ ನಾನು ತೋರಿಸ್ತಾ ಇರುವಂಥ ಈ ಒಂದು ಆ್ಯಂಟಿಕ್ ಜುಮ್ಕೆ ಸೊ ನಾನಾ ರೀತಿಯಲ್ಲಿ ಬರ್ತಾ ಇದೆ. ಅದರಲ್ಲೂ ಇದು ಹೊಸ ರೀತಿಯಲ್ಲಿ ಕಾಣಿಸ್ತಾ ಇದೆ, ನೀವು ನೋಡ್ಬೋದು. ಸೊ ಆ್ಯಂಟಿಕ್ ವಾಲೆಯಲ್ಲಿ ಈ ರೀತಿ ಯಾವುದು ಹೊಸ ಡಿಸೈನ್ ನಾವು ನೋಡೇ ಇಲ್ಲ ಅಂದ್ಕೊಂಡಿರ್ಬೋದು. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ನಾನು ನೋಡ್ತಾ ಇದ್ದೀನಿ, ತುಂಬ ಬ್ರೀಫಾಗಿ ಕಾಣಿಸ್ತಾ ಇದೆ, ನೀವು ನೋಡ್ಬೋದು. ಲೀವ್ಸ್ ಡಿಸೈನ್ಸ್ ಆಗಿರ್ಬೋದು, ಆರ್ಟ್ ಟೈಪ್ ಡಿಸೈನ್ಸಲ್ಲಿ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಈ ಒಂದು ವಾಲೆ ಜುಮ್ಕೆ ಬಂದು 10 ಗ್ರಾಮ್ಗೆ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ತುಂಬ ಅಟ್ರಾಕ್ಟಿವ್ ಆಗಿದೆ ಅಂತಲೇ ಹೇಳ್ಬೋದು. ನಿಮಗೆ ಇಷ್ಟ ಆಗುತ್ತೆ ಅಂತ ತಿಳ್ಕೊತೀನಿ. ಬನ್ನಿ ಹಾಗಾದರೆ ಮತ್ತೆ ನಾನು ಇನ್ನೇನು ಏನು ಅಂದರೆ ಒಂದು ಬಾಂಬೆ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಇವು ವೆರೈಟಿ ಕಲೆಕ್ಷನ್ ಆಗಿ ಸಿಗ್ತಾ ಇದ್ದಾವೆ. ಪ್ರೇಮ್ ಶಿವ ಜುವೆಲ್ಲರ್ಸ್ ಅವ್ರ ಕಡೆಯಿಂದ ಆಫರ್ ಕೊಡ್ತಾ ಇದ್ದಾರೆ. ಯಾಕಂದರೆ ಅವರು ಈ ರೀತಿಯ ಬಾಂಬೆ ನೆಕ್ಲೆಸ್ಗಳು ಎಲ್ಲಿ ಬೇಕಾದ್ರೂ ಅಲ್ಲಿ ಟ್ರೆಂಡಿಂಗ್ ಆಗಿ ಈಗ ಓಡಾಡ್ತಾ ಇದ್ದಾವೆ ಅಂತಲೇ ಹೇಳ್ಬೋದು. ನಿಮಗೆ ಈ ಒಂದು ಬಾಂಬೆ ನೆಕ್ಲೆಸ್ಗಳನ್ನ ನೀವು ಏನಾದರೂ ಮಾಡಿಸ್ಕೊಬೇಕು ಅಂದರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣುವಂಥ ಒಂದು ವಾಟ್ಸಪ್ ನಂಬರ್ಗೆ ನೀವು ಕರೆ ಮಾಡಿದ್ರೆ ಸೊ ಬಾಂಬೆ ನೆಕ್ಲೆಸ್ಸು 5ರಿಂದ 10 ಗ್ರಾಮು, 15, 20, 25 ಗ್ರಾಮ್ಗೆಲ್ಲ ಯಾವ ರೀತಿ ಮಾಡಿಸ್ಕೊಬೋದು ಅಂದ್ಬಿಟ್ಟು ಸೊ ಪ್ರೇಮ್ ಶಿವ ಜುವೆಲ್ಲರ್ಸ್ ಕಡೆಯವರಿಂದ ಫುಲ್ಲು ಡೀಟೇಲ್ಸ್ ನಿಮಗೆ ಹೇಳ್ತಾರೆ ಅಂತಲೇ ಹೇಳ್ಬೋದು. ಈ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನೀವು ಕರೆ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಬನ್ನಿ ಮತ್ತೊಂದು ವಿಡಿಯೋ ನಿಮಗೆ ತೊಗೊಂಬಂದೆ. ಸೊ ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ಬೋದು. ಸೊ ಹಿಂದಿನ ಕಾಲದ ನೆನಪಾಗೇ ಆಗುತ್ತೆ. ಯಾಕಂದರೆ ಅವಲಕ್ಕಿ ಸರ ಅನ್ನೋದು ನಿಮ್ಗೆ ಗೊತ್ತೇ ಇರುತ್ತೆ. ಯಾಕಂದರೆ ನಿಮ್ಮ ಅಜ್ಜಿ ಆಗಿರ್ಬೋದು, ಎಲ್ಲರ ಹತ್ರ, ಮತ್ತು ನಿಮ್ಮ ಅತ್ತೆ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಅವ್ರ ಹತ್ರ ಇದ್ದೇ ಇರುತ್ತೆ ಅವಲಕ್ಕಿ ಸರ. ಅದರಲ್ಲಿ ಈ ಓಲ್ಡ್ ಫ್ಯಾಷನ್ ನೀವು ನೋಡಿರ್ಬೋದು, ಆದರೆ ಇದು ನ್ಯೂ ಫ್ಯಾಷನ್ ಆಗಿ ಕನ್ವರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಕೇವಲ 30 ಗ್ರಾಮ್ಗೆ ಸಿಗ್ತಾ ಇದೆ ಈ ಒಂದು ಅವಲಕ್ಕಿ ಸರ. ಎಷ್ಟು ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ ನೀವು ನೋಡ್ಬೋದು. ಸ್ಯಾರಿ ಮೇಲೆ ವೇರ್ ಮಾಡಿದರೆ ನಿಮಗೆ ಕಾಣಿಸ್ತಾ ಇದೆ. ಆ ಒಂದು ಬ್ಲೂ ಕಲರ್ ಸ್ಯಾರಿ ಮೇಲೆ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇರುವಂಥ ಈ ಎರಡೆಳೆ ಅವಲಕ್ಕಿ ಸರ ಕೇವಲ 30 ಗ್ರಾಮ್ಗೆ ಸಿಗ್ತಾ ಇದೆ. ನೀವೇನಾದರೂ ಈ ಥರ ಅವಲಕ್ಕಿ ಸರ ಈಗ ಹೊಸ್ದಾಗಿ ನನ್ಗೆ ಇಷ್ಟ ಆಗ್ತಿದೆ, ಓಲ್ಡ್ is gold ಅಂತ ನಿಮ್ಗೇನಾದರೂ ಅನಿಸಿದ್ರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣುವಂತಹ ಒಂದು ನಂಬರ್ಗೆ ಕರೆ ಮಾಡಿದ್ರೆ ನೀವು ಈ ರೀತಿಯ ಓಲ್ಡ್ ಅವಲಕ್ಕಿ ಸರನ ಮತ್ತೆ ನ್ಯೂ ಫ್ಯಾಷನಾಗಿ ಕನ್ವರ್ಟ್ ಆಗಿ ಮಾಡಿಸ್ಕೊಬೋದು ಅಂತಲೇ ಹೇಳ್ತೀನಿ. ಯಾಕಂದರೆ ಈ ಒಂದು ಓಲ್ಡ್ ಅವಲಕ್ಕಿ ಸರದಲ್ಲಿ ಯಾವ ರೀತಿಯಲ್ಲಿ ಒಂದು ಡಿಸೈನ್ಸ್ ಬಂದಿದೆ ಅನ್ನೋದನ್ನು ನೀವು ನೋಡ್ಬೋದು. ಸೊ ಫ್ಯಾಷನ್ ಆಗಿ ಬದಲಾವಣೆಯನ್ನು ಸಹ ಮಾಡ್ಕೊಳ್ತಾರೆ. ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನೀವು ಕರೆ ಮಾಡಿದ್ರೆ ಸಾಕು ಅಂತಲೇ ಹೇಳ್ತೀನಿ. ಹಾಗೆ ಬನ್ನಿ ಮತ್ತೊಂದು ನೆಕ್ಲೆಸ್ ತೊಗೊಂಬಂದೆ. ಈ ಒಂದು ನೆಕ್ಲೆಸ್ ತುಂಬ ಟ್ರೆಂಡಿಂಗ್ ಆಗಿ ಓಡಾಡ್ತಾ ಇದೆ ಅಂತಲೇ ಹೇಳ್ಬೋದು. ಯಾರು ನೆಕ್ಕಲ್ಲಿ ನೋಡ್ರು ಇದೇ ಒಂದು ನೆಕ್ಲೆಸ್ ಚೂಸ್ ಮಾಡಿ ಸೊ ಸೆಲೆಕ್ಟ್ ಮಾಡಿ ತೊಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಒಂದು ನೆಕ್ಲೆಸ್ ಬರೀ 15 ಗ್ರಾಮ್ ಸಿಗ್ತಾ ಇದೆ, ಅದಕ್ಕೋಸ್ಕರ ಈ ನೆಕ್ಲೆಸ್ನ ತುಂಬ ಪರ್ಚೇಸ್ ಮಾಡ್ತಾ ಇದ್ದಾರೆ.
ಹಾಗೆ ಮತ್ತೊಂದು ನೆಕ್ಲೆಸ್ ತೊಗೊಂಬಂದೆ ಅಂತಲೇ ಹೇಳ್ಬೋದು. ಸೊ ನಾವು ಒಂದಾತು ನಾನು ತೋರಿಸ್ತಾ ಇದ್ದೀನಿ. ಇದು ಒಂದು ನೆಕ್ಲೆಸ್ ಅಂತ ಅಲ್ಲ, ಇದು ಮಾಂಗಲ್ಯ ಚೈನ್ ಡಿಸೈನ್ಸ್ ಅಂತಲೇ ಹೇಳ್ಬೋದು. ಕೇವಲ 10 ಗ್ರಾಮ್ಗೆ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಒಂದು 10 ಗ್ರಾಮ್ ಸಿಗುವಂತಹ ನೆಕ್ಲೆಸ್ಸು ನಮ್ಮ ಪೀಪಲ್ಸ್ಗೆ ಯಾಕೆ ಗೊತ್ತಾಗಬಾರ್ದು ಅಂದ್ಬಿಟ್ಟು ನಾನು ಈ ಒಂದು ವಿಡಿಯೋನ ಸೇವ್ ಮಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಸೊ ನಿಮಗೆ ಈ ಒಂದು ಮಾಂಗಲ್ಯ ಚೈನ್ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಯಾಕಂದರೆ 10 ಗ್ರಾಮ್ಗೆ ಒಂಥರ ಡಿಸೈನ್ಸ್ ವೆರೈಟಿ ಕಲೆಕ್ಷನ್ ಆಗಿ ಸಿಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ಫುಲ್ ಫ್ಲಾಟಾಗಿ ಸಿಗ್ತಾ ಇದೆ. ಈ ಒಂದು 10 ಗ್ರಾಮ್ ಮಾಂಗಲ್ಯ ಚೈನ್ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿ ಸೇವ್ ಮಾಡ್ಕೊಳ್ಳಿ ಅಂತಲೇ ಹೇಳ್ಬೋದು. ಹಾಗೆ ಬನ್ನಿ ಫ್ರೆಂಡ್ಸ್, ಎರಡಲ್ಲಿ ಮಂಗಳ ಚೈನಲ್ಲಿ ವೆರೈಟಿ ವೆರೈಟಿ ಕಲೆಕ್ಷನ್ ಸಿಗ್ತಾ ಇದ್ದಾವೆ. ಸೊ ನೀವು 30 ಗ್ರಾಮ್ಗೆ ನೋಡಿದ್ರ, 50 ಗ್ರಾಮ್ಗೆ ನೋಡಿದ್ರ, ಆದರೆ ಈ ಒಂದು 60 ಗ್ರಾಮಿನ ಒಂದು ಎರಡೆಳೆ ಮಂಗಲ ಸರ ನೋಡಿಲ್ಲ ಅಂದ್ಕೊತೀರಾ. ಯಾಕಂದರೆ ಅಂದರೆ ತುಂಬ ದಪ್ಪನಾಗಿ ಚೆನ್ನಾಗಿ ಕಾಣಿಸ್ಬೇಕು ಅಂತ ಅನ್ನೋರು ಸೊ ಈ ಒಂದು ಎರಡೆಳೆ ಅವಲಕ್ಕಿ ಮಂಗಲ ಚೈನ್ನ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. 60 ಗ್ರಾಮ್ಗೆ ಸಿಗ್ತಾ ಇದೆ. ಮತ್ತು ನಾನೊಂದು ಕಲೆಕ್ಷನ್ ತಗೊಂಬಂದೆ. ಯಾಕಂದರೆ ಇದು ಇವಾಗ ನಾನು ಎಲ್ಲಿ ನೋಡಿದ್ರು ಸೊ ಇದು ತುಂಬಾ ಒಂದು ಅಂದರೆ ಮಕ್ಕಳಿಗೆ ಪರ್ಚೇಸ್ ಮಾಡ್ತಾ ಇದ್ದಾರೆ. ಆಗ ಮಕ್ಕಳು ಹುಟ್ಟಿದ ತಕ್ಷಣ ಎಲ್ಲ ಒಂದು ಚಿನ್ನ ಅಂದರೆ ಬೆಳ್ಳಿ ಹಾಕ್ತಾಯಿದ್ರು. ಈಗಂತೂ ತುಂಬಾ ಪಾಪ್ಯುಲರ್ ಆಗಿದೆ ಗೋಲ್ಡ್ ಅಂತೂ ಕೊಡಿಸೋದು. ಯಾಕಂದರೆ ಚಿಕ್ಕ ಚಿಕ್ಕ ಮಕ್ಳಿಗಂತೂ ತುಂಬ ಗೋಲ್ಡ್ ಇವಾಗ ವೆರೈಟಿ ಅಂತಲೇ ಹೇಳ್ಬೋದು. ಮಗು ಹುಟ್ಟಿದೆ ಚಿಕ್ಕ ಮಗು ಅಂತ ಹೇಳಿದ್ರೆ ಆ ಮಗುಗೆ ತುಂಬ ಗೋಲ್ಡು ಬ್ಯಾಂಗಲ್ಸ್ ಆಗಿರ್ಬೋದು, ಗೋಲ್ಡು ಗೆಜ್ಜೆ ಎಲ್ಲ ರೀತಿಯ ಕಲೆಕ್ಷನ್ಸ್ನ ಕೊಡಿಸ್ತಾ ಇದ್ದಾರೆ, ಹಾಕ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈಗ ನಾನು ಸ್ಕ್ರೀನ್ ಮೇಲೆ ತೋರಿಸುವಂತಹ ಗೋಲ್ಡು ಬ್ಯಾಂಗಲ್ಸು ಕೇವಲ 2 ಗ್ರಾಮಿಂದ ಸ್ಟಾರ್ಟ್ ಆಗ್ತಾ ಇದೆ. ನೀವು ನೋಡ್ಬೋದು, ಬೇಬಿ ಬ್ಯಾಂಗಲ್ಸ್ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. 916 ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆ ಏನಾದರೂ ಈ ಒಂದು ಬೇಬಿ ಬ್ಯಾಂಗಲ್ಸು ನಿಮ್ಮ ಮನೇಲಿ ಏನಾದರೂ ಪುಟ್ಟ ಮಗು ಹುಟ್ಟಿದ್ದಾರೆ, ಪುಟ್ಟ ಮಗು ಇದ್ದಾರೆ ಅಂದರೆ ನೀವು ಆರಾಮಾಗಿ ಪರ್ಚೇಸ್ ಮಾಡಿ ಅಂತಲೇ ಹೇಳ್ಬೋದು. 2 ಗ್ರಾಮ್ಗೆಲ್ಲ ಸಿಗ್ತಾ ಇದೆ ಈ ಒಂದು ಬ್ಯಾಂಗಲ್ಸ್ ಅಂತಲೇ ಹೇಳ್ಬೋದು. ಸೊ ಚಿನ್ನದ ಬಳೆ ಮಕ್ಕಳಿಗೆ ಹಾಕೋದು ಸಹಜ ಆಗಿದೆ. ಮುದ್ದಾಗಿ ಕಾಣಿಸುವಂತಹ ಈ ಒಂದು ಒಡವೆಗಳು ನೀವು ಏನಾದರೂ ಮಾಡಿಸ್ಕೊಬೇಕು ಅಂದರೆ ನಾನು ಸ್ಕ್ರೀನ್ ಮೇಲೆ ಕಾಣಿಸುವಂತಹ ನಂಬರ್ಗೆ ಕರೆ ಮಾಡಿ ಅಂತಲೇ ಹೇಳ್ತಾ ಇದ್ದೀನಿ. ಸೊ ನೋಡ್ಬೋದು, ನಾನು ಹತ್ರದಿಂದನೇ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಒಳ್ಳೆ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಹಾಕಿದ್ರೆ ತುಂಬ ಒಂದು ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಸೊ ಕೆಲವರು ಬ್ರಾಸ್ಲೈಟ್ ಥರ ಹಾಕ್ತಾರೆ, ಕೆಲವರು ಬ್ಯಾಂಗಲ್ಸ್ ಥರನೇ ಹಾಕ್ತಾರೆ. ತುಂಬ ಚೆನ್ನಾಗಿದೆ. ಕೇವಲ 2 ಗ್ರಾಮ್ಗಿಂತ ಸ್ಟಾರ್ಟ್ ಆಗ್ತಾ ಇದೆ. ನಿಮ್ಗೆ ಎಷ್ಟು ಗ್ರಾಮ್ಗೆ ಮಾಡಿಸ್ಕೊಬೇಕು ಅಂತ ಇದ್ದರೆ, ಯಾಕಂದರೆ ಮಕ್ಕಳು ತುಂಬ ವೆಯ್ಟ್ನ ಸೊ ಅವರು ಹಾಕೊಳ್ಳೋಕೆ ಇಷ್ಟಪಡಲ್ಲ, ಮೊದಲೇ ನಿಮ್ಗೆ ಗೊತ್ತಿರುತ್ತೆ. ಸೊ ಮಕ್ಕಳು ತುಂಬ ವೆಯ್ಟ್ಲೆಸ್ ಇರುವಂತಹ ಒಂದು ಒಡವೆನ ಹಾಕ್ಕೊತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಮಕ್ಕಳಿಗೆ ಇರಿಟೇಟ್ ಆಗಬಾರ್ದು, ಮಕ್ಕಳಿಗೆ ಅಂದರೆ ವೆಯ್ಟ್ಲೆಸ್ ಇದ್ದರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ತೀವಿ. ಅಂದ್ರೆ ನೀವು ನೋಡ್ಬೋದು, ಈ ಒಂದು 2 ಗ್ರಾಮ್ಗೆ ಸಿಗುವಂಥ ಬಳೆ ನಿಮ್ಗೆ ಏನಾದರೂ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ನೀವು ಕರೆ ಮಾಡಿದ್ರೆ ಫುಲ್ ಡೀಟೇಲ್ಸ ನಾವು ಹೇಳ್ತೀವಿ ಅಂತಲೇ ಹೇಳ್ಬೋದು. ಮತ್ತು 916 22 ಕ್ಯಾರೆಟ್ ಅಂತಲೂ ಸಹ ಮೆನ್ಷನ್ ಮಾಡಿದ್ದಾರೆ. ಮತ್ತು ಬೇಬಿ ಬ್ಯಾಂಗಲ್ಸ್ ಅಂದರೆ ಇವಾಗ ಏನಾದರೂ ಬರ್ತಡೇ ಇರ್ಬೋದು, ಏನೇ ಒಂದು ಹಬ್ಬಕ್ಕೆ ನೀವು ಈ ರೀತಿ ಒಂದು ಗಿಫ್ಟು ಕೊಡ್ಬೋದು ಅಂತಲೇ ಹೇಳ್ತೀನಿ. ತುಂಬ ಒಳ್ಳೆ ಕಲೆಕ್ಷನ್ ಸಿಗ್ತಾ ಇದೆ. ಹಾಗೆ ಬನ್ನಿ ಫ್ರೆಂಡ್ಸ್, ಈ ಒಂದು ಬ್ರಾಸ್ಲೈಟು ಒಂದು ಬ್ರೀಫಾಗಿ ಕಾಣಿಸ್ತಾ ಇದೆ. ನೀವು ನೋಡ್ಬೋದು, ಬ್ರಾಸ್ಲೈಟ್ ಅಂತನೂ ಅಂದ್ಕೊಬೋದು, ಸೊ ವಾಚ್ ಅಂತನಾದರೂ ಅಂದ್ಕೊಬೋದು. ಟಿಕ್ ಟಾಕ್ ಟಿಕ್ ಟಾಕ್ ಅಂತ ಬಡ್ಕೊಳ್ಳೋ ಸೌಂಡ್ ನೋಡ್ತಾ ಇದ್ರೆ ಗೊತ್ತಾಗ್ತಾ ಇದೆ, ತುಂಬ ವೆರೈಟಿ ಕಲೆಕ್ಷನ್ ಅಂತಲೇ ಹೇಳ್ಬೋದು. ತುಂಬ ಆಲ್ಮೋಸ್ಟ್ ಪೀಪಲ್ ಚೂಸ್ ಮಾಡ್ತಾ ಇದ್ದಾರೆ. ಹೊಸ್ದಾಗಿ ಬಂದಿರುವ ಒಂದು ವಾಚ್ ಕಲೆಕ್ಷನ್ ಅಂತಲೇ ಹೇಳ್ಬೋದು, ಬ್ರಾಸ್ಲೈಟ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. 5 ಗ್ರಾಮ್ಗೆಲ್ಲ ಸಿಗ್ತಾ ಇದೆ ಈ ಒಂದು ಬ್ರಾಸ್ಲೈಟು. ತುಂಬ ಒಳ್ಳೆ ಕಲೆಕ್ಷನ್ ಅಂತಲೇ ಹೇಳ್ತೀನಿ.
ಫ್ರೆಂಡ್ಸ್, ನಾನೀಗ ತೋರಿಸ್ತಾ ಇರುವಂಥ ಓಲೆ ಬಂದು 3 ಗ್ರಾಮ್ಗೆ ಸಿಗ್ತಾ ಇದೆ. ನಿಮಗೆ ವಾಲೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ತುಂಬ ಲೈಟ್ ವೆಯ್ಟಾಗಿ ಮಾಡಿರುವಂಥ ವಾಲೆ. ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೀನಿ. ಬಾಯ್.